ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ, ಹೃದಯದಲ್ಲಿ ಬೆರೆತವನೇ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಈಗ ನೋಡ, ಇವ್ರು ನಾಗವಕ್ಕಾರ ಗೆಜ್ಜಿ ತಂದಾರ ಕಾಲಾನು. ಅವ್ರದ್ದು ಒಂದ್ ವೇಳೆ ಹಣೆ ಬರ್ದಾಗ ನಾಳೆ ಲಾಸ್ಟ್ ದಿನ ಅಂತಿತ್ತಂದ್ರ, ನಾಳೆ ಗೊಟಕ್ಕಂತಾರಂತಿತ್ತಂದ್ರ, ಅವ್ರು ಗೊಟಕ್ ಅಂದ್ಬಿಟ್ರಂದ್ರ ಏನ್ ಮಾಡುದು? ಈ ಗೆಜ್ಜೆ ಹಾಕೊಳಕತ್ತೆ? ಹಾಕೊಳಕ ಆಗುದಿಲ್ಲ.
ಅಯ್ಯಯ್ಯ ಅನ್ನಾರ, ನೀವೇನ್ರಿಪ್ಪ? ಅಲ್ಲ, ಹೊಸ ಗೆಜ್ಜೆ ತಗೊಳ್ದ ನೀನು ತಗೊಂಡನಿ, ಇನ್ನ ಕಾಲಿಗೆ ಸತೆ ಹಾಕೊಂಡಿಲ್ರಿ ನಾನು. ಆ ಗೆಜ್ಜೆ ಹಾಕೊಂಡ ಊರ್ ತುಂಬಾ ಅಡ್ಡಾಡ್ಬೇಕಂತ ಹೇಳಿ ನಾ ಎಷ್ಟು ಆಸೆ ಇಟ್ಕೊಂಡನಿ. ನೀವು ನೋಡ್ರ ಹಿಂದೆ ಲಾಸ್ಟ್ ದಿನ, ನಾಳೆ ಲಾಸ್ಟ್ ದಿನ, ಹೆಂಗ್ ಮಾತಾಡ್ತೀರಿಪ್ಪ ನೀವು?
ನಾನು ಈಗ ತಗೊಂಬಂದನ್ ಸೀರೆ. ನನ್ನ ಗಂಡ ಹೊಡೆದಾಡಿ ಬಡ್ದಾಡಿ ಜಗಳ ಮಾಡಿದ್ರು ಒಂದು ಸೀರೆ ಕೊಡ್ಸಿದ್ದಿಲ್ಲ ಇಷ್ಟು ದಿನ ಆದ್ರೂ. ನಾನು ಕದ್ದು ಮುಚ್ಚಿ ಕದ್ದು ಮುಚ್ಚಿ ರೊಕ್ಕ ಕದ್ದು ಕದ್ದು ಅವ್ನ ಕಿಸೆದಾನು ರೊಕ್ಕ ಕದ್ದು ಕದ್ದು ಸೀರೆ ತಗೋತಿದ್ನಿ. ಈ ಸತ ಏನ ಉಟ್ಕೋ ಚಂದ ಕತಿ ಅಂತೇಳಿ ಹೊಸ ಸೀರೆ ಕೊಡ್ಸ್ಯಾನು. ಹಂಗಾರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸೀರೆ ಉಟ್ಕೋಬೇಕ್ ನಾ ಅಂತೇಳಿ ಎಷ್ಟು ಆಸೆ ಇಟ್ಕೊಂಡನಿ. ಇವ್ರು ನೋಡಿರ ಇವತ್ತ ಲಾಸ್ಟ್ ದಿನ, ನಾಳೆ ಲಾಸ್ಟ್ ದಿನ. ಯಪ್ಪ ಯಪ್ಪ, ಏನ್ ಮಾತಾಡ್ತೀರಿಪ್ಪ ಅನ್ನಾರ ನೀವು?
ಅಯ್ಯೋ ಕರಣ, ಹಂಗ ಅಂದಿಲ್ರಿ. ಅಲ್ರಿ, ಮಾತಿಗೆ ಹೇಳಿದ್ನಿ. ಅಂದ್ರ ಅತಿ ಆಸೆ ಪಡಬಾರ್ದು, ಏನೈತಿ ಅದ್ರಾಗ ನೆಮ್ಮದಿಯಿಂದ ಇರ್ಬೇಕು ಅಂತ ಹೇಳಿ ಹಂಗ ಹೇಳಾಕ್ ಹೋದ್ನಿರಿ ನಾನು.
ಹಂಗ ಹೇಳಿದ್ರೆ ಹಿಂಗ್ ಹೇಳಿದ್ರೆ ಏನ್ರಿ ಅನ್ನಾರ, ಹೆಂಗ್ ಮಾತಾಡ್ತೀರಿಪ್ಪ ನೀವು? ಅಲ್ಲ, ನಾನು ನನ್ನ ಮಗನ್ ಮದ್ವಿ ಮಾಡ್ಬೇಕು, ಚಲೋ ಸೊಸಿ ತರ್ಬೇಕು, ಸೊಸಿ ಕೈಯನ್ ರೊಟ್ಟಿ ತಿನ್ಬೇಕಂತ ಹೇಳಿ ಎಷ್ಟು ಆಸೆ ಇಟ್ಕೊಂಡಿನಿ. ಈಗ ಇನ್ನು ಹೊಸ ಮನೆ ಹಾಕ್ಸಾಕತ್ತೇವಿ, ಇನ್ನೂ ಓಪನಿಂಗ್ ಸತೆ ಮಾಡಿಲ್ಲ. ಆ ಮನ್ಯಾಗ ಹೋಗಿದ್ದು ನನ್ನ ಮಗನ್ ಮದ್ವಿ ಫುಲ್ ಗ್ರ್ಯಾಂಡಾಗಿ ಮದ್ವಿ ಮಾಡಿ, ನನ್ನ ಸೊಸಿ ತಂದು ಅಕ್ಕಿ ಕಡೆ ದಿನ ಬಿಸಿ ಬಿಸಿ ರೊಟ್ಟಿ, ನನಗೇನ್ ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡು ತಿಂದು ಆರಾಮ್ ಅತ್ತಿಗತೆ ಮಸ್ತ್ ಇರ್ಬೇಕಂತೇಳಿ ನಾ ಆಸೆ ಇಟ್ಕೊಂಡನಿ. ನೀವು ನೋಡಿರ ಇವತ್ತ ಗೊಟ್ಟಕ್ಕಂದ್ರ ನಾಳೆ ಗೊಟ್ಟಕ್ಕಂದ್ರ ಇವ ಹೆದರ್ತಿರ್ ಬಿಡ್ರಿಪ್ಪ ನೀವು ಅನ್ನಾರ.
ಹ್ಞೂ, ಅದಂತ ನಾನು. ಯವ್ವ, ನನ್ನ ಮಕ್ಕಳು ಸಣ್ಣ ಅದಾವ ಎರಡು, ಅವು ಈಗ ಸಾಲಿಗೆ ಹೊಕ್ಕವು. ಇಂಗ್ಲೀಷ್ ಮೀಡಿಯಮ್ ಸಾಲಿಗೆ ಹಚ್ಚೇನಿ ನಾನು. ಅವರು ಚಂದಗೆ ಓದಿ ಇಂಗ್ಲೀಷ್ನಾಗ ಮಾತಾಡಿ ನೌಕರಿ ತಗೊಂಡು ನನ್ನ ಚಂದಗೆ ಸಾಕ್ತಾರು, ಹಂಗೆ ಸಾಕ್ತಾರು, ಹಿಂಗೆ ಸಾಕ್ತಾರು, ಹಂಗೆ ನೋಡ್ಕೋತಾರು, ಹಿಂಗೆ ನೋಡ್ಕೋತಾರು, ನೌಕರಿ ತಗೊಂಡು ಇದನ್ನ ಮಾಡ್ತಾರು ಅಂತ ಹೇಳಿ ನಾನು ಎಷ್ಟು ಆಸೆ ಇಟ್ಕೊಂಡನಿ. ಇವತ್ತ ಕೊಟ್ಟಕ್ಕಂತಾರು, ನಾಳೆ ಕೊಟ್ಟಕ್ಕಂತಾರು. ಯವ್ವ ಯವ್ವ, ಎದಿನ ಹೊಡ್ದಿತ್ತು ನಡಿ ನಂದು. ಏನ್ ಮಾತಾಡ್ತೀರಿಪ್ಪ ಅನ್ನಾರ ನೀವು?
ಅಯ್ಯೋ, ನಾ ಹಂಗ ಅಂದಿಲ್ರಿ ಅಕ್ಕಾರ, ಇವು ಮಿಸ್ಟೇಕ್ ಅನ್ಮಿ. ತಡ್ರಿ ಒಂದಿಟ, ನಾ ಹೇಳುದ್ ಕೇಳ್ರಿಲಿ. ನಾ ಹೇಳುದೇನಂದ್ರಪ್ಪ, ಗೌತಮ್ ಬುದ್ಧವ್ರು ಏನ್ ಹೇಳ್ಯಾರಂದ್ರ.
ಏಯ್ ಮುಚ್ತೇನ ಬಾಯಿ, ಬುದ್ಧ ಅಂತ ಗಾಂಧಿ ಅಂತ ಅವ್ರದ್ದು ಏನ್ ಹೇಳಕ್ ಬರಾಕ್ ಹೋಗ್ಬೇಡ ನಮಗ. ನಮಗ ಎಲ್ಲಾ ಗೊತ್ತೈತಿ, ಅವ್ರ ಏನ್ ಹೇಳ್ಯಾರ ಅನ್ನೋದು ಗೊತ್ತೈತಿ, ಏನ್ ಹೇಳಿಲ್ಲ ಅನ್ನೋದು ಗೊತ್ತೈತಿ. ನನಗ ಅದೆಲ್ಲ ಬೇಡ. ಈಗ ನನಗ್ ನೀ ಏನಾರ ಕೊಡಸ್ಬೇಕ, ಕೊಡಸ್ಬೇಕಂದ್ರ ಕೊಡಸ್ಬೇಕ ಅಷ್ಟ.
ಏನಾರ ಕೊಡಸ್ಬೇಕಂದ್ರ ಏನ್ ಕೊಡಸ್ಲಿ? ನನ್ನಂತೆ ರೊಕ್ಕ ಇಲ್ಲ ಕೊಡ್ಸಾಕ.
ನಿನ್ನಂತೆ ಯಾವಾಗಿರ್ತಾವ ರೊಕ್ಕ? ಯಾವಾಗ ಕೇಳಿರು ರೊಕ್ಕಿಲ್ಲ ರೊಕ್ಕಿಲ್ಲ ರೊಕ್ಕಿಲ್ಲ, ಇದನ್ನ ಒಂದ ಕೇಳುದು. ನನಗ ಅದನ್ನೆಲ್ಲ ಹೇಳಾಕ್ ಹೋಗ್ಬೇಡ, ನಾ ಕೇಳಾಕ್ ತಯಾರ್ನೂ ಇಲ್ಲ. ನನಗ ಏನಾರ ಕೊಡಸ್ಬೇಕಂದ್ರ ಕೊಡಸ್ಬೇಕು. ನನಗ್ ಸೀರೆ ಬೇಕೀಗ. ಗಿರ್ಜವ, ಸೀರೆ ಅದಾನ ಇನ್ನವ?
ಹೂನ ಜಯಕ್ಕ ಅದಾನ್ ನೋಡು, ಅಲ್ಲಿ ಕಂಬಾರ ಮನಿ ಕಡೆ ಕುಂತಿದ್ವ, ಇನ್ನ ಇದ್ದು ನೋಡು ಸೀರಿ. ಹಾ, ಇನ್ನ ಅದಾನಂತ ಬಾ ಕಂಬಾರ ಮನಿ ಕಡೆ ನಡಿ, ಸೀರೆ ಕೊಡಸ್ ನಡಿ ನನಗ.
ಗಿರ್ಜಾಕರ, ಎಷ್ಟ್ರಿ ಆ ಸೀರೆಗೆ?
ಇದಕ್ಕ 1200 ರೂಪಾಯಿ ಹೇಳಿದ್ರಿ ಅವ. 1200 ರೂಪಾಯಿ ಆಗುದಿಲ್ಲ, 800 ರೂಪಾಯಿ ಕೊಡ್ತೇವೆ ನೋಡ ಅಂತೇಳಿ 800 ರೂಪಾಯಿ ಕೊಟ್ಟು ತಗೊಂಡತ್ ನೋಡ್ರಿ ಇದನ್ನ ಸೀರಿನ. ಜಯಕ್ಕ ಇನ್ನೊಂದು ಇಂಥದೈತ್ ನೋಡ, ಸೇಮ್ ಹಿಂಗೈತ್ ನೋಡು, ಬಣ್ಣ ದಡಿ ಎಲ್ಲ ಹಿಂಗೈತ್ ನೋಡು ಸೇಮ್. ಜೋಡಿ ಮ್ಯಾಲ ಜೋಡಿ ಮ್ಯಾಲ ತಂದಾನವ. ಇಂಥದ್ರಾಗ ಇವ್ ಎರಡ ಇದ್ದುವ, ಇದ್ರಾಗ ಒಂದ್ ನಾ ತಗೊಂಡಿ, ಇನ್ನೊಂದ್ ಇತ್ತು ನೋಡು, ತಗೋತಿನ ನೋಡಿ ಇಂಥದ.
ಹೂನ ಗಿರ್ಜಕ್ಕ, ಇದ ಚಂದ ಐತಿ, ಇಂತಾದ ತಗೋತೇನೆ ನಾನು. ನಡ್ರಿ ಕೊಡಸ್ ನಡ್ರಿ.
ಏ ನಡ್ರಿ ಕೊಡತ್ ನಡ್ರಿ ಅಂದ್ರ ರೊಕ್ಕ ಎಲ್ಲಿಂದ ಬರ್ತಾವು? 800 ರೂಪಾಯಿ ಅಂತ ನನ್ನಂತೆ ಅಷ್ಟದು ರೊಕ್ಕ ಇಲ್ಲ. ಏನ 100, 150, 200 ಆದ್ರ ಕೊಡಿಸ್ಬೋದು. ನೀವೇನ 1000, 800, 1800, 1200 ಅನ್ಕೊಂತ ಅಷ್ಟಷ್ಟು ಕೊಟ್ಟು ಸೀರೆ ತಗೋತಾರು. ಏನ್ ಮಾಡ್ತಿರೋನ ಮತ್ತು ಟಜುರಿ ಮೂಲವು ಅಟ್ಟಟ್ ರೊಕ್ಕ ಕೊಟ್ಟು ತಗೋದ. ಅಷ್ಟೆಲ್ಲಾ ಕೊಟ್ಟು ತಗೋಬಾರ್ದು. ಸವಿವು ಆ ದಿನಾ ಉಡುವಂತಾವು ಅಂತಾವ್ ತಗೋಬೇಕು. ಇನ್ನ ಅವ್ನ ಉಟ್ಕೊಂಡಾರ ಉಟ್ಕೋತೀರಿ. ಇವ್ನ ಏನ್ ಮಾಡೋದು? ಒಂದ್ಸತಿ ಉಟ್ಕೋತೀರಿ, ಇನ್ನ ಮೇಲೆ ಹೋಗು ಮುಂದೆ ಉಟ್ಕೊ ಅಂದ್ರೆ ಅಯ್ಯ ಮಣ್ಣು ಉಟ್ಕೊಂಡಿದ್ನದನ್ನ, ಅಯ್ಯ ಈಕಿಗೇನ್ ಬರೀ ಅದೊಂದ ಸೀರೆ ಐತನ, ಬ್ಯಾರೆ ಸೀರೆನ ಇಲ್ಲನ ಅಂತಾರ ಓನೇನ್ ಮಂದಿ. ಬ್ಯಾರೆದು ಉಟ್ಕೋತೇನೆ ಅಂತೇಳಿ ಮತ್ತು ಹೊಸಾದ ಹಿಡಿತೀರಿ. ಅದಕ್ಕಾಗಿ 800, 1000, 1200, 1500 ಕೊಟ್ಟು ತಗೋಬೇಕಾ? ಏ ನನ್ನ ಕಡೆ ಅಷ್ಟಿಲ್ಲ. 150, 200, 100 ಇಷ್ಟ ನನ್ನ ಕಡೆ ರೊಕ್ಕ ಇರೋದು. ಅಷ್ಟ್ರಾಗ ತಗೋತಂದ್ರ ಹೇಳು, ತಗೊಳುನಂತ ಕೊಡಿಸ್ತಾನಂತ.
100, 150, 200ಕ್ಕ ಕೊಡ್ತಾರ ತಡಿ ನಿನಗೆ ಸೀರಿನ. ಸೀರಿ ಮಾರಾಕ್ ಬಂದಾರು ನಮ್ಮ ಮಾವನ್ ಮಕ್ಳು, ನಿಮ್ಮ ಅತ್ತಿ ಮಕ್ಳು ನೋಡು. ನಾವ್ ಕೇಳಿದ್ ಕೂಡ್ಲೆ ಐ ತಗೋರಿ, ನೀವು ತಗೊಳ್ಳೋದು ಹೆಚ್ಚ ನಾವ್ ಕೊಡೋದು ಹೆಚ್ಚ ಅಂತೇಳಿ ಕೊಟ್ಟು ಹೋಗ್ಬಿಡ್ತಾರ. ಹಂಗ ಪುಕ್ಷಟ್ಟಿ ಕೊಡ್ತಾರ 100 200 ಸೀರೆ ಅಂತ ಇವಂಗ. ಅಷ್ಟಕ್ಕೆ ಸೀರೆ ಬರ್ತಾವು ನೋಡಿ ಅಣ್ಣ ಎಲ್ಲಾರ.
ಅಲ್ಲಿ ಮೊದ್ಲು ನಮ್ಮವ್ವ ಅಷ್ಟ ಕೊಟ್ಟ ತಗೋತಿದ್ಲು, ಅಂತ ಸೀರೆನ ಉಟ್ಕೋತಿದ್ಲಕಿ. ಎಷ್ಟು ಚಂದ ಕಾಣ್ತಿದ್ಲು ಗೊತ್ತನ ಅಂತ ಸೀರ್ಯಾಗ.
ನಿಮ್ಮ ಅವ್ವ ಸತ್ತ ಸ್ವರ್ಗ ಸೇರೆ 10 ವರ್ಷ ಆತು. 10 ವರ್ಷದ ಹಿಂದಿನ ಮಾತು ಹೇಳಕ್ ಹೋಗ್ಬೇಡ ನನಗ. ಈಗ ಇವತ್ತು ಇದ್ದಿದ್ದು ನಾಳೆ ಇರುದಿಲ್ಲ, ನಾಳೆ ಇದ್ದಿದ್ದು ನಾಡ್ದು ಇರುದಿಲ್ಲ. 10 ವರ್ಷದ ಹಿಂದಿನ ಸುದ್ದಿ ಹೇಳಕತ್ತಾನ ನನಗ. ಅದನ್ನೆಲ್ಲ ಹೇಳಕ್ ಹೋಗ್ಬೇಡ. ಈಗ ಸೀರೆ ಕೊಡಿಸ್ತೀಯಾ ಇಲ್ಲೋ ನೀ ಅಷ್ಟ ಹೇಳು.
ಕೊಡಸ್ ಕೊಡಸ್ ಅಂದ್ರೆ ಎಲ್ಲಿಂದ ಕೊಡಸ್ಲಿ ನಾನು? ಏನ್ ಕೊಟ್ಟು ಕೊಡಸ್ಲಿ? ತಲೆಯಾಗಿನ ಕೂದ್ಲಾ ಕೊಟ್ಟು ಕೊಡಸ್ಲು, ಏನ್ ಬಾಯಾಗಿನ ಹಲ್ಲು ಕೊಟ್ಟು ಕೊಡಸ್ಲಿ, ಎಲ್ಲಿಂದ ಕೊಡಸ್ಲಿ?
ಆ ನಿನ್ ತಲೆಯಾಗಿನ ಕೂದ್ಲ ಕೊಟ್ರ ಸೀರೆ ಕೊಡ್ತಾರಂತ ಮಾಡಿ ಕೊಡಾಕ ನಿನ್ ಕೂದ್ಲರ ಎಲ್ಲದವು ಬೋಳ್ ಗುಂಡಾಗಿ ಈಚಕ ಈಚಕ ಕಿವಿ ಅಂತ ಜುಪ್ಪರ್ದಂಗ ಒಂದ್ ಎರಡದವು. ಅವ್ನ್ ಕೊಟ್ರ ಸೀರೆ ಬರ್ತತೆ. ಮಕ ನೋಡ್ಕೊ ನಿಂದ. ಇನ್ನು ಬಾಯಾಗಿನ ಹಲ್ಲು ಅವನ್ ಯಾರು ತಗೋಬೇಕು ನಿನ್ನ ಬಾಯಾಗಿನ ಹಲ್ಲು? ಎಲೆಡಿಕಿ ತಿಂದು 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 ಬಾಯಾಗಿನ ಹಲ್ಲು ನೋಡ್ಕೋನ್ ಬಿಳೆ ಹೋಗಿ ಕೆಂಪೋಗ ರಾಡ್ ಆಗ್ಯಾವು. ಅವ್ನ್ ಮಾರಾಕ್ ಕೊಡ್ತೀಯ? ಮಕ ನೋಡ್ಕೊ ನಿಂದ ಮಕ. ನೀನೇ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ಈಗ ನನಗ ಸೀರೆ ಬೇಕು, ಸೀರೆ ಕೊಡಸ್ಬಾ ಅಷ್ಟ.
ಲೇ ಲೇ, ಎದಕ್ ತಲಿ ತಿನ್ನಾಕತ್ತಿಲ್ಲ ನಂದು? ಸೀರೆ ಕೊಡಸ್ಬಾ ಸೀರೆ ಕೊಡಸ್ಬಾ ಹೇಳಾಕತ್ತ ನೀ ಕೇಳು. ನನ್ನಂತೆ ರೊಕ್ಕಿಲ್ಲ 800 1000 ಗಟ್ಲೆ. ಏನ ಒಂದ್ 200 ರೂಪಾಯಿ ಇರ್ಬೇಕು, ತಡಿ ನೋಡ್ತಾನದನು. ಇದೊಂದ್ 200 ರೂಪಾಯಿ ನೋಟ್ ಬಿಟ್ರ ಬ್ಯಾರೆ 2 ಪೈಸಾ ಇಲ್ಲ ನನ್ನಂತೆಕ, 1 ರೂಪಾಯಿ ಇಲ್ಲ ನನ್ನಂತೆಕ. ಇದು 200 ರೂಪಾಯಿ ಐತ್ ನೋಡಷ್ಟ.
ಜಯ ಅವ್ರೇ ಬರ್ರಿ. ಭವ್ಯ ಅವ್ರ. ಏನಿಲ್ಲ ಜಯ ಅವ್ರ, ಆಕ್ಚುಲಿ ನಿಮ್ಮಂತೆಕ ಒಂದು ಹೆಲ್ಪ್ ಕೇಳಾಕ್ ಬಂದಿದ್ದೆ ರೀ ನಾನು. ಸ್ವಲ್ಪ ಸಹಾಯ ಮಾಡಿದ್ರ ಒಳ್ಳೇದಾಕೇತ್ರಿ. ಏ ಅದ್ರಾಗ ಏನೈತ್ರಿ ಭವ್ಯ ಅವ್ರ, ಏನಾತ್ ಹೇಳ್ರಿ, ಏನ್ ಬೇಕಾಗಿತ್ರಿ? ಏನಿಲ್ಲ ಜಯ ಅವ್ರ, ಅದು ಈ ಊರೊಳಗ ಸೀರೆ ಮಾರಾಕ್ ಬಂದಿದ್ರಲ್ರಿ, ಅವ್ರ ಕಡೆ ಸೀರೆ ಮಸ್ತ್ ಇದ್ದು ರೀ, ಭಾರಿ ಚಂದ ಚಂದ ಇದ್ದು ರೀ. ನಾನು ನೋಡಿದೆ ರೀ, ಎಲ್ಲಾರು ತಗೊಳತಿದ್ರಿ ಅಲ್ಲಿ ಹೆಣ್ಮಕ್ಳು, ಹಂಗಾಗಿ ನಾನು ಹೋಗಿ ನೋಡಿದೆ ರೀ. ನನಗೂ ಎರಡು ಸೀರೆ ಭಾಳ ಇಷ್ಟ ಆದು ರೀ. ಇವ ನೋಡ್ರಿ, ಒಂದು ಬ್ಲೂ ಕಲರ್ ಮತ್ತೆ ಯೆಲ್ಲೋ ಎರಡು ಕಾಂಬಿನೇಷನ್ ಭಾರಿ ಐತ್ರಿ. ಇದಂತ್ರು ನಮ್ಮ ತಂಗಿಗೆ ಮಸ್ತ್ ಕಾಣ್ತೈತ್ರಿ. ಆಕಿಗೆ ಯೆಲ್ಲೋ ಕಲರ್ ಅಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಆಕಿಗೆ ಈ ಸ್ಯಾರಿ ತಗೊಂಡೆ ರೀ. ಇದು ಇನ್ನೊಂದು ಫುಲ್ ಬ್ಲೂ ಐತಲ್ರಿ, ಇದು ನನಗ್ರಿ. ನನಗೆ ಬ್ಲೂ ಅಂದ್ರೆ ಇಷ್ಟ ರೀ. ಇದ್ರೊಳಗೂ ಎಲ್ಲೋ ಐತ್ರಿ ಇದು ಬಾರ್ಡರ್, ಆದ್ರೂ ಇದು ಸೀರೆ ಬ್ಲೂ ಐತಲ್ರಿ, ನಂಗೆ ಯಾಕೋ ಭಾಳ ಚಂದ ಕಾಣಿಸ್ತ್ರಿ ಇದು, ಅದಕ್ಕೆ ಇದನ್ನ ತಗೊಂಡೆ ರೀ ನಾನು.
ಹೌದನ್ರಿ, ಚಂದ ಅದಾವ್ರಿ ಸೀರೆ. ನೀಲಿ ಕಲರು ಹಳದಿ ಕಲರು ಭಾರಿ ಅದಾವ ನೋಡ್ರಿ. ಹಾ, ಚಂದ ಆಕತ್ರಿ ನಿಮ್ಮ ಮಕ್ಕಕ್ಕಿದು. ನೀಲಿದು ನಿಮಗ್ ಚಂದ ಆಕತ್, ತಗೋರಿ ತಗೋರಿ. ಹಾ, ಅದ ರೀ, ನಮ್ಮ ಯಜಮಾನ್ರಿಗೂ ಬ್ಲೂ ಅಂದ್ರೆ ಭಾಳ ಇಷ್ಟ ರೀ. ನೀಲಿ ಅಂದ್ರೆ ಅವ್ರಿಗೆ ಭಾಳ ಇಷ್ಟ ರೀ. ಹಂಗಾಗಿ ಅವ್ರಿಗೆ ಇಷ್ಟ ಅಂತ ಹೇಳಿ ನನಗೂ ಇಷ್ಟ ರೀ ನೀಲಿದ ಬ್ಲೂ.
I, ನಂಗೂ ಇಷ್ಟ ರೀ ನೀಲಿ ಅಂದ್ರೆ. ನೀಲಿ ಆಕಾಶ, ನೀಲಿ ಸಮುದ್ರ, ಅದ ಕಲರ್ ಅಂದ್ರೆ ನಂಗೆ ಭಾಳ ಇಷ್ಟ ರೀ. ನೀಲಿ ಅಂದ್ರೆ, ಬ್ಲೂ ಅಂದ್ರೆ ನನಗೂ ಇಷ್ಟ ರೀ. I love blue. ನೀಲಿ ನೀಲಿ ಆಕಾಶ ನಿನ್ನ ಪ್ರತಿಬಿಂಬ, ಕಂಡು ನಾಚಿ ಮರೆಯಾದ ಬಾನಲಿ ಚಂದ್ರ.
Wow, so sweet. ಎಷ್ಟ್ ಚಂದ ಹಾಡ್ತಾರ ಜಯ ಅವ್ರೆ ನಿಮ್ಮ ಹಸ್ಬೆಂಡು. ರಾಗ ತಾಳ ಧ್ವನಿ ಆಹಾ ಭಾರಿ ಹಾಡ್ತಾರ ನೋಡ್ರಿ ಜಯ ಅವ್ರೆ. ನೀವಂತ್ರು ಭಾಳ ಲಕ್ಕಿ ನೋಡ್ರಿ.
ಅಯ್ಯ, ಏನ್ ಮಾಡೋದ್ ಬಿಡ್ರಿ. ಯಾರ್ ಲಕ್ಕಿ ತಗೊಂಡ್ ಏನ್ ಮಾಡುದ್ರಿ? ನಾನು ಅನ್ಲಕ್ಕಿ ಅದನಿ. ನಂದ ಹಣೆ ಬಾರ ಅನ್ಲಕ್ಕಿ ಐತ್ರಿ, ಏನ್ ಮಾಡಕ್ ಆಗುದಿಲ್ರಿ.
ಏನಂದ್ರಿ? ಅನ್ಲಕ್ಕಿ ರೀ? ಯಾಕ್ರಿ, ನೀವ್ಯಾಕೆ ಅನ್ಲಕ್ಕಿ ಅಕ್ಕಿರಿ?
ಅಯ್ಯೋ, ಹೋಗ್ಲಿ ಬಿಡ್ರಿ, ಅದೊಂದ್ ದೊಡ್ಡ ಕತಿ. ಈಗ ಯಾಕೆ ಅದನ್ ತೆಗೀರಿ, ಎಲ್ಲ ಮುಗ್ದ ಹೋಗತಿ, ಏನ್ ಮಾಡಕ್ ಆಗುದಿಲ್ಲ, ಹೋಗ್ಲಿ ಬಿಡ್ರಿ. ಆದ್ರೂ ನೀವು ನನ್ನ ಹಾಡು ಹೊಗಳಿದ್ರಲ್ರಿ, ಅದಕ್ಕೆ ನಿಮಗೆ thanks ಹೇಳಬೇಕ್ರಿ ನಾನು. Thank you so much ರೀ. ಅದು ಎಲ್ಲರಿಗೂ ಗೊತ್ತಾಗುದಿಲ್ರಿ. ಟ್ಯಾಲೆಂಟ್ ಟ್ಯಾಲೆಂಟ್ ಇದ್ದರಿಗಷ್ಟ ಇನ್ನೊಬ್ಬರ ಟ್ಯಾಲೆಂಟ್ ಗೊತ್ತಾಕತ್ರಿ. ಅದೇನ ಅಂತಾರಲ್ರಿ, ಕತ್ತಿಗೆ ಏನ್ ಗೊತ್ತು ಕಸ್ತೂರಿ ವಾಸನಿ ಅನ್ನಂಗ ಎಲ್ಲಾರ್ಗಿ ತಿಳಿದಿಲ್ರಿ ಅದು. ನಿಮಗ ಟ್ಯಾಲೆಂಟ್ ಐತ್ರಿ, ಅದಕ್ಕೆ ನಿಮಗ ನನ್ನ ಟ್ಯಾಲೆಂಟು ಕಂಡು ಬಂದೈತ್ರಿ. ಅದಕ್ಕೆ ನೀವು ಆ ಟ್ಯಾಲೆಂಟ್ನ ಗುರ್ತಿಸಿದ್ರಿ. ಅದ ಎಲ್ಲರಿಗೂ ಟ್ಯಾಲೆಂಟ್ ಇರುದಿಲ್ರಿ, ಅದಕ್ಕೆ ಅವ್ರಿಗೆ ಇನ್ನೊಬ್ಬರ ಟ್ಯಾಲೆಂಟ್ನ ಗುರ್ತಿಸಕ್ ಆಗುದಿಲ್ರಿ.
ಹಾ ಹೌದ್ರಿ, ನೀವ್ ಹೇಳುದು ಕರೆ ರೀ. ಟ್ಯಾಲೆಂಟ್ ಇದ್ದರಿಗೆ ಅಷ್ಟ ಗೊತ್ತಾಕತ್ರಿ ಇನ್ನೊಬ್ಬರ ಟ್ಯಾಲೆಂಟ್. ಅದು ಟ್ಯಾಲೆಂಟ್ ಗುರುತಿಸ್ಬೇಕಂದ್ರೆ ಇನ್ನೊಬ್ಬರಿಗೆ ಟ್ಯಾಲೆಂಟ್ ಇರ್ಬೇಕ್ರಿ. ನನಗೂ ರೀ ಹಾಡಂದ್ರ ಭಾಳ ಇಷ್ಟ ರೀ. ನಂಗೆ ಹಾಡು ಹಾಡೋದಂದ್ರ ಭಾಳ ಇಷ್ಟ ರೀ. ನಾನು ಸಣ್ಣಕ್ಕಿದ್ದಾಗ ಸಂಗೀತದ ಕ್ಲಾಸಿಗೆ ಹೋಗಿದ್ನಿ ರೀ, ಮ್ಯೂಸಿಕ್ ಕ್ಲಾಸಿಗೆ. ಅವಾಗ ಸ್ವಲ್ಪ ಸ್ವಲ್ಪ ಕಲ್ತಿದ್ದೆ ರೀ. ಆಮೇಲೆ ಆಮೇಲೆ ಬಿಟ್ಟ ಬಿಟ್ಟೆ ರೀ. ಆದ್ರೆ ನಂಗೆ ಸಂಗೀತದ ಟ್ಯಾಲೆಂಟ್ ಇನ್ನೂ ಹೋಗಿಲ್ರಿ. ಅದು ನನ್ನ ಮನಸ್ನ್ಯಾಗ ಹಂಗ ಐತ್ರಿ. ನನಗೆ ಹಾಡು ಹಾಡೋದಂದ್ರ ಭಾಳ ಇಷ್ಟ ರೀ.
ಹೌದನ್ರಿ? ನಿಮ್ಗೂ ಹಾಡಾಡಕ್ ಬರ್ತೈತನ್ರಿ? ಹಾಡ್ರಿ ನೋಡೋಣ ಒಂದು.
ಹ್ಞೂ ರೀ, ಬರ್ತೈತಿ. ಆದ್ರೂ ಬ್ಯಾಡ್ ಬಿಡ್ರಿ, ಇಲ್ಲಿ ಹೆಂಗ್ ಹಾಡುದ್ರಿ, ಬ್ಯಾಡ್ ಬಿಡ್ರಿ.
ಅಯ್ಯೋ, ಹಂಗ ಅನ್ನಕ್ ಹೋಗ್ಬಾರ್ದ್ರಿ. ಇಲ್ಲಿ ಹಂಗ ಆಡುದು ಅಲ್ಲಿ ಹಂಗ ಆಡುದು ಅಂತೇಳಿ ಹಾಡ್ತಿರ್ಬೇಕ್ರಿ. ಹಾಡ್ ಹಾಡಾಕ್ ಬಂದ್ರನ್ರಿ ನಿಲ್ಸಾಕ್ ಹೋಗ್ಬಾರ್ದ್ರಿ. ಹಂಗ ಹಾಡ್ತಿರ್ಬೇಕ್ರಿ. ಯಾರಿಗ್ ಗೊತ್ತ್ರಿ, ಒಂದಲ್ಲ ಒಂದಿನ ನಮ್ಮನ್ನು ಯಾರ ಟ್ಯಾಲೆಂಟ್ ಇದ್ದಾರ ನೋಡಿ ಯಾವ್ದಾರ ಒಂದು ಸ್ಟೇಜಿಗೆ ಹಾಡ್ ಹಾಡಾಕ್ ಕರೆದ್ರು ಕರಿಬೋದ್ರಿ, ಹೌದಿಲ್ರಿ? ಈಗ ಹೆಂಗ ಇದು ಏನಿದು ಪ್ರಪಂಚ ಹೆಂಗ್ ಬದಲಾಗೈತಂದ್ರಿ, ಎಂತೆಂತ ಮೂಲ್ಯಾಗಿದ್ದಾರನ್ನ ಎದ್ದು ಬಂದು ಬಂದು ದೊಡ್ಡ ದೊಡ್ಡ ವೇದಿಕೆ ಸೃಷ್ಟಿ ಮಾಡ್ಕೊಂಡಾರ್ರಿ. ಹಂಗೆಲ್ಲ ಇದನ್ ಮಾಡ್ಬಾರ್ದ್ರಿ. ನಮ್ ಕಡೆ ಟ್ಯಾಲೆಂಟ್ ಇದ್ರ ತೋರಿಸ್ಬಿಡ್ಬೇಕ್ರಿ. ಈಗ ಆ ಜಾಗ ಈ ಟೈಮು ಆ ಟೈಮು ಈ ಜಾಗ ಆ ಜಾಗ ಅಂತ ಏನು ನೋಡ್ಬಾರ್ದ್ರಿ. ಟ್ಯಾಲೆಂಟ್ ಇದ್ರ ತೋರ್ಸ್ಬಿಡ್ಬೇಕ್ರಿ. ನಿಮಗ್ ಹಾಡ್ ಹಾಡಕ್ ಬರ್ತತಿಲ್ರಿ, ಹಾಡ್ ಹಾಡ್ರಿ. ಬೇಕಂದ್ರ ನಿಮ್ ಜೊತೆಗೆ ನಾನು ಹಾಡ್ತೇನ್ರಿ.
ಅಯ್ಯೋ ಹೌದಾ, ನೀವ್ ಇಷ್ಟು ಹೇಳಾಕತ್ತೀರಿ ಅಂದ್ರೆ ಹಾಡ್ತೇನೆ ನೋಡ್ರಿ. ಅದು ಗಂಟ್ಲ ಸರಿ ಮಾಡ್ಕೋತೇನ್ರಿ.
ಹಾ ಹಾ, ಸರಿ ಮಾಡ್ಕೊರಿ ಗಂಟ್ಲ. ಹಾಡ್ರಿ ಹಾಡ್ರಿ.
ಚಂದ ಮಾಮ ಬಾ ಪೋಲಿ ಮಾಮ ಬಾ, ಚಂದ ಮಾಮ ಬಾ ಪೋಲಿ ಮಾಮ ಬಾ.
ಏವ ಸಾಕ್ ಬಿಡ ಹಾಡಿದ್ದು, ಬಂದ್ಗೆ ನನ್ನ ಚಂದಮಾಮ ಕೆಳಗಿಳಿದು.
ಅಯ್ಯೋ ಯವ್ವ, ನಾನು ಅದ್ನಂತ ನೋಡು. ಅಲ್ಲ, ಏಕೆ ಸಂಗೀತ ಕಲ್ತಾನ ಅಂದಿದ್ದಕ್ಕೆ ನಾನು ಏ ಚಂದ ಹಾಡ್ಬೋದು ಬಿಡು, ರಾಗ ಸ್ವರ ತಾಳ ಎಲ್ಲ ಚಂದಗೆ ಕಿವಿಗೆ ತಂಪಕತ್ ಬಿಡು ಹಾಡು ಕೇಳಿರ ಅನ್ಕೊಂಡ್ರೆ ಈಕೇನ ಹಿಂಗೆ ಹಾಡಾಕತ್ಲು?
ಏ ವಾ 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 ವಾ, ಏ ಮಸ್ತ್ ಹಾಡ್ತೀರಿ, ಹಾಡ್ರಿ ಹಾಡ್ರಿ, ಭಾರಿ ಹಾಡಿದ್ರಿ, ಹಾಡ್ರಿ ಹಾಡ್ರಿ, ಇನ್ನೊಂದ್ ಹಾಡ್ರಿ.
ಅಯ್ಯೋ ಹೌದಾ, ಅಷ್ಟೊಂದು ಹಾಡತೇನ್ರಿ? ಆತಡ್ರಿ ಹಾಡ್ತೇನಿ. ಈಗ ಸೀರೆ ತಗೊಂಡೇನಲ್ರಿ ನಾನು, ಸೀರೆ ಮೇಲೆ ಹಾಡ್ತೇನೆ ನೋಡ್ರಿ. ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ,
ಜರ್ಕಾರಿ ಸೀರೆ ತಂದ,
ಅದ್ರಲ್ಲಿ ಇಟ್ಟಿನಿ ನನ್ನ ಪ್ರಾಣ ಜೋಪಾನ ಜಾಣೆ ಎಂದ,
ಜಪಾನ ಜಾನಿ ಎಂದ,
ಅಹ ನನ್ನ ಮಣ ಒಂದು ಕ್ಷಣ ಎಲ್ಲೋ ಕಳೆದೋಯ್ತು,
ಎಲ್ಲೋ ಕಳೆದೋಯ್ತು,
ಎಲ್ಲೋ ಕಳೆದೋಯ್ತು,
ಎಲ್ಲೋ ಕಳೆದೋಯ್ತು.
ವಾವ್, ಎಷ್ಟೊಂದು ಹಾಡಾಡ್ತೀರಿ ನನ್ನ ಜೊತೆ ನೀವು. ಇನ್ನೊಂದ್ರಿ ಇನ್ನೊಂದ್ರಿ.
ಹಾ ಹಾ ಹಾಡ್ರಿ, ಇನ್ನೊಂದ್ ಹಾಡನ್ ತಗೋರಿ.
ಹಾ ತಡ್ರಿ, ಹಾಡುನ್ ತಡ್ರಿ. ಯಾ ಹಾಡು ಹಾಡುನು? ಆ, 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 ಸಾ, ರೇ, ಗ, ಮ, ಪ, ಧ, ನಿ, ಸಾ.
ವಾ ವಾ, ಕ್ಯಾ ಬಾತ್ ಹೈ, ವಾ ವಾ.
ಶಾ ರೇ ಗ ಮ ಪ ದ ನಿ ಸಾ ರೇ ಗ ಮ ಪ ಧ ನಿ ಸಾ.
ಆಹಾ, ಏನ್ ರಾಗ, ಏನ್ ತಾಳ, ಆಹಾ ಏನ್ ಧ್ವನಿ.
ಆ ಆ ಆ ಆ ಆ.
ಏ ಯಾಕ ಇವ ಎದಕ್ ಅಳಾಕತ್ತಿ ಹಂಗ?
ಅಯ್ಯೋ ರೀ ಅಕ್ಕಾರ, ಅಳಾಕತ್ತಿಲ್ರಿ ಅವ್ರು, ಹಾಡ್ ಹಾಡಕತ್ತಾರಿ. ಹಾಡ್ರಿ, ಅದು ಇನ್ನ ಮುಂದೆ ಬರ್ತತಡ್ರಿ ಹಾಡು, ಹಾಡ್ ಚಲೋ ಆಗಿಲ್ರಿ, ಅದ್ರ ಮುಂಚೆ ಇನ್ನ ಹಂಗ ಮ್ಯೂಸಿಕ್ ರೀ ಅದು.
ಏನು ಮ್ಯೂಸಿಕ್ ರೀ ಏನಾರ ಇದು? ಮತ್ತೆ ಹಾಡ್ ಯಾವಾಗ ಚಾಲೂ ಮಾಡ್ತಾಳ್ರಿ ಈಕಿ? ಆಗಳಿಂದ ಬರೀ ಮ್ಯೂಸಿಕ್ ಕೊಡಾಕುಂತಾಳ.
ಅಯ್ಯೋ ನಿಮಗ್ ಗೊತ್ತಾಗುಲ್ರಿ ಅಕ್ಕಾರ, ಅದು ನಿಮಗ ಟ್ಯಾಲೆಂಟ್ ಇಲ್ರಿ, ನಿಮಗ ಹಾಡಾಕ್ ಬರುದಿಲ್ರಿ, ಅದಕ್ಕ ನಿಮಗ ಗೊತ್ತಾಗುಲ್ರಿ. ನೀವು ಸುಮ್ನೆ ನಿಂತ್ಕೊಂಡು ಕೇಳ್ರಿ ಒಂದಿಟ, ಅಷ್ಟ ಚಂದ ಹಾಡ್ ಹಾಡಕತ್ತಾರು, ಕಿವಿ ತಂಪಾಗಕುಂತಾವು. ಅದನ್ನ ಬಿಟ್ಟು ನಡಕ ನೀವು ಒಬ್ರು ಮಾತಾಡ್ಕೊಂತ ಸುಮ್ನೆ ನಿಂದ್ರಿ ಅಕ್ಕಾರ. ನೀವ್ ಹಾಡ್ರಿ, ನೀವ್ ಹಾಡ್ರಿ, ಭಾರಿ ಚಂದ ಹಾಡಾಕುಂತೀರಿ, ಕಿವಿ ಅನ್ನೋದು ತಂಪಾಗತತ್ ನೋಡ್ರಿ ನಿಮ್ ಧ್ವನಿ ಕೇಳಿ. ಹಾಡ್ರಿ ಹಾಡ್ರಿ.
ಅಯ್ಯೋ ಹೌದಾ, ನನ್ ಧ್ವನಿ ಅಷ್ಟ್ ಚಂದ ಐತೆ, ಹಾಡ್ತೇನೆ ನೋಡ್ರಿ. ತು, ತು, ತು. ಅದೇ ಧ್ವನಿ ಸರಿ ಮಾಡ್ಕೊಂಡರೆ ಹಾಡ್ತೇನೆ ನೋಡ್ರಿ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನೊಳಿ ಹರಿಯುತ್ತಿದೆ ಕಣ್ಣಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ, ಹೃದಯದಲ್ಲಿ ಬೆರೆತವನೇ.
ಏ ಯವ್ವ, ಉಸುರು ತಗೋರ, ಹೃದಯ ಬಡಿತ ನಿಂತಿತ್ತು. ಅವು ನಿನ್ನ ಹೃದಯ ಬಡಿತ ಅನ್ನುಗುಟ್ಲೆ ನಿನ್ನ ಹೃದಯ ಬಡಿತ ನಿಂತಿತ್ತು ನೋಡು. ಉಸಿರಾಡು ಉಸಿರಾಡು.
ಆಹಾ ಆಹಾ, ಏನು ಧ್ವನಿ, ಏನು ಧ್ವನಿ, ಎಷ್ಟ ಮಸ್ತ್ ಹಾಡಾಕತ್ತೀರಿ ಅಂದ್ರ ನೀವು ಭಾರಿ ಬಿಡ್ರಿ, ಭಾರಿ ಹಾಡಾಕುಂತೀರಿ. ಇಂಥ ಟ್ಯಾಲೆಂಟ್ ಇಟ್ಕೊಂಡು ನೀವು ಎಲ್ಲೋ ಇರ್ಬೇಕಾಗಿತ್ರಿ, ಇಲ್ಲದಿರಿ. ಭಾರಿ ಧ್ವನಿ ಬಿಡ್ರಿ. ಆಹಾ ಆಹಾ, ಏನು ಧ್ವನಿ, ಏನು ಧ್ವನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.